ಕುಶಾಲನಗರದ ಯೋಜನಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯವರು ಸಾರ್ವಜನಿಕ ಕಡತವನ್ನು ಹರಿದು ಬಿಸಾಡಿದ್ದು, ಕೂಡಲೇ ಅಧಿಕಾರಿಯನ್ನ ಅಮಾನತುಗೊಳಿಸಬೇಕೆಂದು ಕುಶಾಲನಗರ ಯುವ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಎಸ್ ಆದಂ ಒತ್ತಾಯಿಸಿದ್ದಾರೆ. ಕುಶಾಲನಗರದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಕೂಡಾದಲ್ಲಿ ಸಾರ್ವಜನಿಕರ ಕೆಲಸ ಕಾರ್ಯಗಳು ವಿಳಂಬವಾಗ್ತಾ ಇವೆ. ಕೂಡಾ ಸದಸ್ಯ ಕಾರ್ಯದರ್ಶಿ ಸ್ವಾತಿ ಅವರು 11:30ಕ್ಕೆ ಕಚೇರಿಗೆ ಬರ್ತಾರೆ, ನಂತರ 12 ಗಂಟೆಗೆ ಹಿಂತಿರುಗುತ್ತಾರೆ. ಸಾರ್ವಜನಿಕರ ಕೆಲಸದ ಬಗ್ಗೆ ಪ್ರಶ್ನೆ ಮಾಡಿದರೆ ನೀವೇನು ಡಿಸಿನ ಅಂತ ಉಡಾಫೆ ಉತ್ತರವನ್ನು ನೀಡ್ತಾರೆ. ಕಚೇರಿಯಲ್ಲಿ ಸಿಸಿ ಕ್ಯಾಮೆರಾ ಇಲ್ಲ, ಆಡಳಿತ ಮಂಡಳಿ ಕೂಡ ಇಲ್ಲ. ಆದ್ದರಿಂದ ಸದಸ್ಯ ಕಾರ್ಯದರ್ಶಿಯವರು ಮನಬಂದಂತೆ ವರ್ತಿಸ್ತಾ ಇದ್ದಾರೆ. ಸಾರ್ವಜನಿಕರೊಂದಿಗೆ ಹೇಗೆ ವರ್ತಿಸಬೇಕೆಂಬ ಸಾಮಾನ್ಯ ಜ್ಞಾನವಿಲ್ಲ. ಆದ್ದರಿಂದ ಕೂಡಲೇ ಇಂತಹ ಅಧಿಕಾರಿಗಳಿಂದ ಅಮಾನತುಗೊಳಿಸಿ ಎಂದ ಅವರು, ಕಚೇರಿಗೆ ಸಿಸಿ ಕ್ಯಾಮೆರಾ ಅಳವಡಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಇವತ್ತೇನು ಕುಶಾಲನಗರದ ಯೋಜನಾ ಪ್ರಾಧಿಕಾರದಲ್ಲಿ ಸಾರ್ವಜನಿಕ ಏನು ತೊಂದರೆ ಆಗ್ತಾ ಇದೆ, ಏನು ಅವರ ಕೆಲಸ ಕಾರ್ಯಗಳಿಗೆ ಅರ್ಜಿಯನ್ನು ಕೊಡ್ತಾ ಇದ್ದಾರೆ. ಆ ಒಂದು ಕಡತಗಳನ್ನ ವಿಲೇವಾರಿ ಮಾಡಲಿಕ್ಕೆ ಏನು ಇವತ್ತಿನ ಅಧಿಕಾರಿಗಳಿದ್ದಾರೆ, ನಮ್ಮ ಯೋಜನಾ ಪ್ರಾಧಿಕಾರದ ಅಧಿಕಾರಿಯಾದ ಸ್ವಾತಿರವರು ಭಾಳ ಬೇಜವಾಬ್ದಾರಿಯಿಂದ ನಡ್ಕೊಳ್ತಾ ಇದ್ದಾರೆ. ಏನು ಆ ಕಡತ ವಿಲೇವಾರಿಗೆ ಭಾಳಷ್ಟು ಸಮಯವನ್ನು ತಗೊಳ್ತಾರೆ. ಬಂದು ಅವರ ಹತ್ರ ಕೇಳುವ ಸಂದರ್ಭದಲ್ಲಿ ನೀವ್ಯಾರು ಕೇಳೋಕ್ಕೆ, ನಮಗೆ ಡಿಸಿನ, ನನಗೆ ಇಷ್ಟ ಬಂದ ಟೈಮಲ್ಲಿ ನಾನು ಇದನ್ನು ಮಾಡಿಕೊಡ್ತೀನಿ, ಇದನ್ನು ನೀವೇನು ಕೇಳೋಕ್ಕೆ ಅಧಿಕಾರ ಇಲ್ಲ ಅಂತೇಳಿ ಭಾಳ ಒಂದು ಬೇಜವಾಬ್ದಾರಿ ಉತ್ತರವನ್ನು ನೀಡ್ತಾ ಇದ್ದಾರೆ. ಮತ್ತು ಈಗಾಗಲೇ ಯೋಜನಾ ಪ್ರಾಧಿಕಾರದಲ್ಲಿ ಏನು ಆಡಳಿತ ಮಂಡಳಿ ಒಂದು ರಚನೆ ಆಗಿಲ್ಲ. ಹಾಗಾಗಿ ಇನ್ನೂ ಅಧಿಕಾರಿಗಳಿಗೆ ಭಾಳಷ್ಟು ಒಂದು ಕೆಲಸ ಮಾಡಲಿಕ್ಕೆ ಭಾಳಷ್ಟು ಒಂದು ಆಸಕ್ತಿ ಇಲ್ಲ ಅಂತ ಕಾಣ್ತದೆ. ಸಾರ್ವಜನಿಕರ ಜೊತೆಯಲ್ಲಿ ಒಂದು ಮೃದು ಧೋರಣೆ ಇಲ್ಲ, ಒಂದು ಬೇಜವಾಬ್ದಾರಿ ಉತ್ತರವನ್ನು ಕೊಡ್ತಾರೆ. ಮತ್ತು ಸಮಯಕ್ಕೆ ಸಮಯಕ್ಕೆ ಆಗಮಿಸಲ್ಲ. 10 ಗಂಟೆಗೆ ಆಗಮಿಸೋರು 11:30ಗೆ ಬರ್ತಾರೆ, 12 ಗಂಟೆಗೆ 12:15ಕ್ಕೆ ವಾಪಸ್ ಮನೆಗೆ ಹೋಗ್ತಾರೆ. ಇದನ್ನು ಯಾರೂ ಕೇಳ್ತಾ ಇಲ್ಲ. ಇಂಥ ಬೇಜವಾಬ್ದಾರಿ ಅಧಿಕಾರಿಗಳನ್ನ ಖಂಡಿತವಾಗ್ಲೂ ಇಲ್ಲಿಂದ ಸಂಬಂಧಪಟ್ಟ ಅವರು ಅವ್ರನ್ನ ವರ್ಗಾವಣೆ ಮಾಡಬೇಕು. ಮತ್ತು ಇಂಥ ಅಧಿಕಾರಿಗಳಿಗೆ ಇಲ್ಲಿ ಅವಕಾಶ ಮಾಡಿಕೊಡ್ಬಾರ್ದು. ಮತ್ತು ಇನ್ನೊಂದು ಅಂತ ಹೇಳಿದ್ರೆ, ಇಲ್ಲಿ ಸಿಸಿ ಕ್ಯಾಮ್ರಾ ಇಲ್ಲ. ಮುಖ್ಯವಾಗಿ ಆ ಸಿಸಿ ಕ್ಯಾಮ್ರಾ ಇಲ್ಲದಿರೋ ಕಾರಣ ಅಧಿಕಾರಿಗಳು ಅದನ್ನು ಬಳಸ್ಕೊಳ್ತಾ ಇದ್ದಾರೆ. ತಮಗೆ ಯಾವಾಗ ಬೇಕೋ ಆ ಸಮಯಕ್ಕೆ ಬರ್ತಾರೆ, ಆ ಸಮಯಕ್ಕೆ ಹೋಗ್ತಾರೆ. ಹಾಗಾಗಿ ಶೀಘ್ರ ಆದಷ್ಟು ಬೇಗ ಈ ಒಂದು ಕಚೇರಿಗೆ ಸಿಸಿ ಕ್ಯಾಮ್ರಾವನ್ನು ಅಳವಡಿಸಬೇಕು ನಾನು ಈ ಮೂಲಕ ಆಗ್ರಹಿಸ್ತೀನಿ.